ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Saraljivi G Nayak YouTube channel. ಸ್ನೇಹಿತರೆ, ಜೂನ್ 25ರಿಂದ ಆಷಾಢ ಮಾಸ ಆರಂಭ ಆಗಿದೆ. ಈ ಮಾಸ ವಿಷ್ಣು ದೇವನ ಜೊತೆಗೆ ಸಂಬಂಧವನ್ನು ಹೊಂದಿರುವ ಮಾಸ. 2025ರ ಆಷಾಢ ಮಾಸದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ದಾನವಾಗಿ ಕೊಡಬೇಕು? ಈ ಆಷಾಢ ಮಾಸದಲ್ಲಿ ಈ ವಸ್ತುಗಳನ್ನು ದಾನವಾಗಿ ಕೊಡಬೇಕು. ಹಿಂದೂ ಧರ್ಮದಲ್ಲಿ ಆಷಾಢ ಮಾಸಕ್ಕೆ ಹೆಚ್ಚು ಮಹತ್ವ ಕೊಡಲಾಗಿದೆ. ಈ ಮಾಸದಲ್ಲಿ ವಿಷ್ಣು ದೇವನನ್ನು ಪೂಜಿಸುತ್ತಾರೆ. 2025ರ ಆಷಾಢ ಮಾಸ ಜೂನ್ 25ರಿಂದ ಪ್ರಾರಂಭವಾಗಿದೆ. ಅಂದಿನಿಂದ ವಿಷ್ಣು ದೇವನು ನಿದ್ರೆಗೆ ಜಾರುತ್ತಾನೆ. ಈ ಮಾಸ ವಿಷ್ಣುವಿಗೆ ವಿಶ್ರಾಂತಿ ನೀಡುವ ಮಾಸವಾಗಿದೆ. ಈ ಮಾಸದಲ್ಲಿ ವಿಷ್ಣುವಿನ ಆಶೀರ್ವಾದ ನಮಗೆ ಸಿಗಬೇಕಾದರೆ ನಾವು ಕೆಲವು ವಸ್ತುಗಳನ್ನು ದಾನವಾಗಿ ಕೊಡಬೇಕು. ನಾವು ಮಾಡಿದ ದಾನ ನಮಗೆ ಅದೃಷ್ಟವನ್ನು ತಂದುಕೊಡುತ್ತದೆ. ಈ ಮಾಸದಲ್ಲಿ ಯಾವ ಯಾವ ವಸ್ತುಗಳನ್ನು ದಾನವಾಗಿ ಕೊಡಬೇಕು, ಅದರ ಪ್ರಯೋಜನ ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ನೀವು ಹಸಿದವರಿಗೆ ಅನ್ನವನ್ನು ಹೇಗೆ ದಾನವಾಗಿ ಮಾಡುತ್ತೀರೋ ಹಾಗೆ ಪಾಯಸವನ್ನು ಕೂಡ ದಾನವಾಗಿ ನೀಡಬೇಕು. ಅಕ್ಕಿಯ ಪಾಯಸವನ್ನು ದಾನ ಮಾಡಿದರೆ ತುಂಬಾನೇ ಒಳ್ಳೆಯದು. ಆಷಾಢ ಮಾಸದಲ್ಲಿ ಬಡವರಿಗೆ ನಾವು ಪಾಯಸವನ್ನು ದಾನ ಮಾಡುವುದರಿಂದ ವಿಷ್ಣು ದೇವನೊಂದಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮಗೆ ದೊರೆಯುತ್ತದೆ. ಯಾಕೆಂದರೆ ಪಾಯಸವು ವಿಷ್ಣುವಿಗೆ ಹಾಗೂ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾಗಿದೆ. ಸ್ನೇಹಿತರೆ, ಈ ಆಷಾಢ ಮಾಸದಲ್ಲಿ ನೀವು ಪಾದರಕ್ಷೆಗಳನ್ನು ದಾನ ಮಾಡುವುದು ಅತ್ಯಂತ ಪ್ರಯೋಜನಕಾರಿ. ಆಷಾಢ ಮಾಸದಲ್ಲಿ ಬಡವರಿಗೆ, ಅಗತ್ಯವಿರುವ ಜನರಿಗೆ ಚಪ್ಪಲಿಗಳನ್ನು ದಾನವಾಗಿ ನೀಡಬೇಕು. ಇಂತಹ ವಸ್ತುಗಳನ್ನು ದಾನ ಮಾಡುವುದರಿಂದ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಿ. ಹಣದ ಸಮಸ್ಯೆಗಳು ಕೂಡ ನಿಮಗೆ ಪರಿಹಾರವಾಗುತ್ತವೆ. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಕೆಲವು ಕಡೆ ಮಳೆ ಜಾಸ್ತಿ ಇದ್ರೆ ಇನ್ನು ಕೆಲವು ಕಡೆ ಅತಿಯಾದ ಬಿಸಿಲು ಜಾಸ್ತಿ ಇರುತ್ತೆ. ಅಂತಹ ಸಮಯದಲ್ಲಿ ನೀವು ಛತ್ರಿಯನ್ನು ದಾನವಾಗಿ ಕೊಡುವುದು ತುಂಬಾ ಒಳ್ಳೆಯದು. ಈ ಛತ್ರಿಯನ್ನು ಕೇವಲ ಅಗತ್ಯವಿರುವವರಿಗೆ ಮಾತ್ರ ದಾನವಾಗಿ ಕೊಡಬೇಕು. ಅಂದರೆ ಯಾರ ಬಳಿ ಛತ್ರಿಯನ್ನು ತೆಗೆದುಕೊಳ್ಳಲು ಹಣ ಇರುವುದಿಲ್ಲವೋ ಅಂತವರಿಗೆ ಛತ್ರಿಯನ್ನು ದಾನವಾಗಿ ಕೊಡಬೇಕು. ಪುಣ್ಯವನ್ನು ತಂದುಕೊಡುತ್ತದೆ. ಸ್ನೇಹಿತರೆ, ಆಷಾಢ ಮಾಸದ ಸಮಯದಲ್ಲಿ ವಿಷ್ಣು ದೇವನು ಯೋಗ ನಿದ್ರೆಗೆ ಜಾರುತ್ತಾನೆ. ಈ ಕಾರಣಕ್ಕಾಗಿ ನಾವು ಆಷಾಢ ಮಾಸದ ಸಮಯದಲ್ಲಿ ನಾವು ಮಲಗಲು ಬಳಸುವಂತಹ ದಿಂಬು, ಬೆಡ್ಶೀಟ್, ಚಾಪೆ, ಕಂಬಳಿ ಇತ್ಯಾದಿ ವಸ್ತುಗಳನ್ನು ಅಗತ್ಯವಿರುವವರಿಗೆ, ಬಡವರಿಗೆ ದಾನವಾಗಿ ನೀಡಬೇಕು.
ಮಲಗಲು ಅವಶ್ಯಕವಾದ ವಸ್ತುಗಳನ್ನು ಈ ಮಾಸದಲ್ಲಿ ದಾನ ಮಾಡುವುದು ಅತ್ಯಂತ ಶುಭ. ಈ ರೀತಿ ಮಾಡುವುದರಿಂದ ನೀವು ವಿಷ್ಣು ದೇವನ ಕೃಪೆಗೆ ಪಾತ್ರರಾಗುತ್ತೀರಿ. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ನೀವು ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ತುಂಬಾ ಶ್ರೇಷ್ಠ. ಆಷಾಢ ಮಾಸದಲ್ಲಿ ಬಿಳಿ ಬಣ್ಣದ ವಸ್ತುಗಳಾದ ಹಾಲು, ಮೊಸರು, ಅನ್ನ, ಬಿಳಿ ಬಣ್ಣದ ಬಟ್ಟೆ ಇತ್ಯಾದಿ ವಸ್ತುಗಳನ್ನು ದಾನವಾಗಿ ನೀಡಬೇಕು. ಇದರೊಂದಿಗೆ ನೀವು ನೀರಿನ ಪಾತ್ರೆಯನ್ನು ಕೂಡ ದಾನವಾಗಿ ನೀಡಬಹುದು. ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ನೀವು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುತ್ತೀರಿ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.